ಬೆಳಗ್ ಬೆಳಗ್ಗೆನೆ ಯಾರ ಮನೆ ಹುಡ್ಕೊಂಡು ಬರ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಹೇಳ್ತೀನಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ನಂದಿನಿ. ಬಿ ಆರ್ ಕಿಚನ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬರಿಗೂ ಒಂದು ಅಭಿರುಚಿ ಇಷ್ಟ ಆಗುತ್ತೆ. ಕೆಲವರಿಗೆ ಅಮ್ಮನ ಕೈ ರುಚಿ ಇಷ್ಟ ಆದ್ರೆ ಮತ್ತೆ ಕೆಲವರಿಗೆ ಹೆಂಡತಿ ಕೈ ರುಚಿ, ಇನ್ನೂ ಕೆಲವರಿಗೆ ಹೋಟೆಲ್ ರುಚಿ. ಅಷ್ಟೇ ಯಾಕೆ, ಕೆಲವೊಂದ್ಸಲ ಅಕ್ಕಪಕ್ಕದವ್ರು ಮಾಡೋ ಅಡುಗೆ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಹಾಗಂತ ಪದೇ ಪದೇ ಮಾಡ್ಕೊಡಿ ಅಂತ ಕೇಳಕ್ಕಾಗತ್ತಾ? ಹಾಗಾಗಿನೇ ನಾವೇ ಮನೆ ಮನೆಗಳಿಗೆ ಹೋಗಿ ಒಂದೊಂದು ಅಡುಗೆಯನ್ನ ಮಾಡಿಸಿ ಅವರನ್ನ ಮಾತಾಡಿಸಿ ಅವರ ಅಭಿರುಚಿನ ತಿಳ್ಕೊಂಡು ಬರುವಂಥ ಕಾರ್ಯಕ್ರಮನೇ ನಮ್ಮ ಬಿ ಆರ್ ಕಿಚನ್. ಬನ್ನಿ, ಇವತ್ತು ಯಾರ ಮನೆಗೆ ಹೋಗ್ತಾ ಇದೀವಿ, ಹಾಗೆ ಅವರ ಕೈ ರುಚಿಯ ಸೀಕ್ರೆಟ್ ಏನು ಅಂತ ತಿಳ್ಕೊಂಡು ಬರೋಣ. ನಮಸ್ಕಾರ ಮ್ಯಾಮ್. ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೊದಲಿಗೆ ಬಿ ಆರ್ ಕಿಚನ್ಗೆ ನಿಮಗೆ ಸ್ವಾಗತ.
Thank you madam. ನನ್ನ ಹೆಸರು ಇಂದಿರಾ ಸಂಗಮೇಶ್ ಹಚ್ಚಡದ್ ಅಂತೇಳಿ. ಮೂಲತಃ ನಾವು ಬಿಜಾಪುರದವರು.
ಹ್ಮ್ ಹ್ಮ್
ಈಗ ಪ್ರೆಸೆಂಟು ವಿಜಯನಗರ ನಿಯರ್ ದೀಪಾಂಜಲಿ ನಗರದಲ್ಲಿ ಹೌಸ್ ವೈಫ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನೀಗ ಮನೆಯಲ್ಲೇ ಇರೋದು.
ಹ್ಮ್
ನಂದು ಕ್ವಾಲಿಫಿಕೇಷನ್ ಬಂದು ಎಮ್ ಎ ಬಿ ಎಡ್.
ಹ್ಮ್ ಹ್ಮ್
ಸುಮಾರು ಒಂದು ಹನ್ನೆರಡು ವರ್ಷ ನಾನು ಕೆ ಆರ್ ಪುರಮಲ್ಲಿ ಒಂದು ಏಡೆಡ್ ಸ್ಕೂಲ್ ಇತ್ತು, ಅಲ್ಲಿ ನಾನು ಹೈಸ್ಕೂಲ್ ಟೀಚರಲ್ಲಿ ಕನ್ನಡ ಸಬ್ಜೆಕ್ಟನ್ನು ಮಾಡ್ತಾಯಿದ್ದೆ. ಸೊ ಹನ್ನೆರಡು ವರ್ಷ ನಾನು ಅಲ್ಲಿ ಮಾಡಿದೆ. ಯಾವುದೋ ಕಾರಣಾಂತರದಿಂದ ನಾವು ಮತ್ತೆ ಇಲ್ಲಿ ದೀಪಾಂಜಲಿ ನಗರಕ್ಕೆ ಬರಬೇಕಾಯ್ತು. ಸ್ವಂತ ಮನೆ ತೊಗೊಂಡು ಇಲ್ಲೇ ಇದ್ದೀವಿ ಈಗ.
ನೀವು ಕನ್ನಡ ಟೀಚರ್.
ಹಾಂ, ಕನ್ನಡ ಟೀಚರಾಗಿ ವರ್ಕ್ ಮಾಡಿ ಈಗ ನಾನು ನಮ್ಮದು ಮೂಲತಃ ಬಿಜಾಪುರ ಆಗಿರೋದ್ರಿಂದ ಉತ್ತರ ಕರ್ನಾಟಕದ ಒಂದು ಸ್ಪೆಷಲನ್ನು ಎಲ್ಲ ಜನತೆಗೆ ನಾನು ಪರಿಚಯ ಮಾಡಿಸಿದ್ರಾಯ್ತು ಅಂತೇಳಿ ಒಂದು ಸ್ವೀಟ್ ಸ್ವೀಟ್ ರೆಸಿಪಿಯಲ್ಲಿ ಅದರಲ್ಲಿ ಕಡುಬು, ಕೊಬ್ಬರಿ ಕಡುಬು ಅಂತೇಳಿ ಮಾಡಿ ತೋರಿಸಿದ್ರಾಯ್ತು ಅಂತ ಮೇಡಮ್.
ಇವತ್ತು ಏನು ರೆಸಿಪಿ ಮಾಡ್ಕೊಡ್ತಿದ್ದೀರಾ ಮ್ಯಾಮ್? ಹ್ಮ್ ಸರಿ, ಹೋಗೋಣ ಹಾಗಾದ್ರೆ.
Okay madam.
ಇವಾಗ ಕೊಬ್ಬರಿ ಕಡುಬು ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ಮೇಡಮ್, ಹೆಸರೇ ಹೇಳ್ತಾ ಇದೆ ಕೊಬ್ಬರಿ ಕಡುಬು ಅಂತೇಳಿ. ಅದಕ್ಕೆ ಕೊಬ್ಬರಿ ಪೌಡ್ರು, ಸ್ಪೆಷಲಿ ಕೊಬ್ಬರಿ ಪೌಡ್ರು, ಆಮೇಲೆ ಇಲ್ಲಿ ಸಣ್ಣದಾಗಿ ಇದನ್ನು ಹೆರ್ಚಿರೋದು ಬೆಲ್ಲ ಇದೆ, ಇದಕ್ಕೆ ಗಂಟು ಗಂಟು ಇರಬಾರ್ದು. ಆಮೇಲೆ ಕಲಸಿಟ್ಟಿರ್ತಕ್ಕಂಥ ಗೋಧಿ ಹಿಟ್ಟು, ಸಾಮಾನ್ಯವಾಗಿ ನಾವು ಚಪಾತಿ ಯಾವ ಹದಕ್ಕೆ ಕಲಸಿರ್ತೀವಲ್ಲೋ ಅದೇ ಹದಕ್ಕೆ ಕಲಸಿರ್ತಕ್ಕಂಥ ಒಂದು ಗೋಧಿ ಹಿಟ್ಟಿದೆ ಇಲ್ಲಿ.
ಓಕೆ,
ಇದಕ್ಕೆ ಶುಂಠಿ ಮತ್ತು ಏಲಕ್ಕಿ ಪೌಡ್ರು, ಇಷ್ಟು ಐಟಮ್ಸ್ ಇದ್ದರೆ ಆರಾಮಾಗಿ ಕೊಬ್ಬರಿ ಕಡುಬನ್ನು ಮಾಡ್ಬೋದು.
ಹಾಗಾದ್ರೆ ಶುರು ಮಾಡಿಬಿಡೋಣ.
ಹಾಂ, ಓಕೆ ಮೇಡಮ್. ಮೊದಲಿಗೆ ನಾವು ಈ ಒಂದು ಪೌಡ್ರ್ ಏನಿದೆ ಅಲ್ವಾ, ಕಲಸಿಟ್ಟಿರ್ತಕ್ಕಂಥ ಕೊಬ್ಬರಿ ಪೌಡ್ರು, ಅದು ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಸಣ್ಣಗೆ ಇದು ಒಣ ಕೊಬ್ಬರಿ ಇದೆ, ಒಣ ಕೊಬ್ಬರಿಯನ್ನು ನೀಟಾಗಿ ಹೆರ್ಚಿರೋದಿದೆ. ಇದನ್ನು ನಾನು ಈಗ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಅದೇ ಮತ್ತು ಬೆಲ್ಲದ ಪೌಡ್ರೂ ಒಂದು ಸ್ವಲ್ಪ ಗಂಟಿಲ್ಲ ನೋಡಿ, ತುಂಬ ಸಾಫ್ಟಾಗಿದೆ. ಈ ಸಾಫ್ಟಾಗಿರೋ ಬೆಲ್ಲದ ಪೌಡ್ರನ್ನು ಇದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗ ಸ್ವೀಟ್ ಮಾಡಬೇಕು ಅಂದಾಗ ತುಂಬ ಈಸಿಯಾಗಿ ಮಾಡುವಂಥ ವಿಧಾನ ಇದು. ಇದು ತುಂಬ ಕಷ್ಟ ಏನಿಲ್ಲ. ಈ ಚಪಾತಿ ಮಾಡ್ತೀವಲ್ವಾ, ಚಪಾತಿ ಹಿಟ್ಟು ಹೆಂಗಿದ್ರು ಕಲಸಿರ್ತೀವಿ, ಒಂದು ಸ್ವಲ್ಪ ಬೆಲ್ಲ ಕೊಬ್ಬರಿ ಇದ್ದರೆ ಮನೇಲಿ ಆರಾಮಾಗಿ ಮಾಡ್ಬೋದು. ನೋಡಿ, ಇದನ್ನು ಈಸಿಯಾಗಿ ಈ ಥರ ಕಲಿಸ್ತಾ ಇರೋದು. ಒಂದು ಬೌಲು ಕೊಬ್ಬರಿ ಪೌಡ್ರ್ ತೊಗೊಂಡ್ರೆ ಒಂದು ಬೌಲು ಬೆಲ್ಲ ತೊಗೊಂಡ್ರೆ ಈಕ್ವಲ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಸಹಿತ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪೌಡ್ರ್ ಇದೆಯಲ್ಲ, ಇದನ್ನು ವಾಸನೆಗೆ ತುಂಬ ಚೆನ್ನಾಗಿರುತ್ತೆ, ಘಮ್ ಅಂತ ನೀಟಾಗಿ ಕಲಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಒಂದು ಹತ್ತು ನಿಮಿಷ ಮುಂಚೆ ಗೋಧಿ ಹಿಟ್ಟನ್ನು ಕಲಸಿಟ್ರೆ ಆಯಿತು. ಈಗ ಇದು ಮಿಕ್ಸ್ ಆಗಿದೆ ನೋಡಿ, ಒಂದು ಸ್ವಲ್ಪ ಗಂಟು ಗಂಟೆ ಇಲ್ಲ, ಗಟ್ಟಿಯಾಗಿಲ್ಲ, ಎಲ್ಲವೂ ಸಾಫ್ಟಾಗೇ ಇದೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಣ ಕೊಬ್ಬರಿಯನ್ನು ಜಾಸ್ತಿ ಬಳಸಲ್ಲ, ಹಸಿ ಕೊಬ್ಬರಿ ಚಟ್ನಿಗಂತ ಬಳಸ್ತಾರೆ. ಹಾಗಾಗಿ ಒಣ ಕೊಬ್ಬರಿಯನ್ನು ಬಳಸಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಈ ಒಂದು ಹಸಿ ಹಿಟ್ಟಿದೆ ಅಲ್ವಾ, ಕಲಸಿರೋ ಹಿಟ್ಟಿದೆ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ ಈ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈ ಪೂರಿ ಮಾಡ್ತೀವಲ್ವ, ಪೂರಿಗೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡ್ಕೊಳ್ತೀವಿ, ಅದೇ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಪೂರಿ ಅದಕ್ಕೆ ಕಲಿಸ್ಕೊಂಡು, ನೀವು ಈ ಟೇಸ್ಟ್ ಏನಾದರೂ ತಿಂದಿದ್ದೀರಾ ಮೇಡಮ್?
ಇಲ್ಲ ಇಲ್ಲ, ಯಾವತ್ತು ಈ ಥರ ಗೋಧಿ ಹಿಟ್ಟಲ್ಲಿ ಕಡುಬು ಮಾಡಿರೋದು ಇದೇ ಫಸ್ಟ್ ನಾನು ಟೇಸ್ಟ್ ಮಾಡ್ತೀನಿ.
ಹೌದಾ? ಸಾಮಾನ್ಯವಾಗಿ ಅಕ್ಕಿ ಹಿಟ್ಟುಗಳಲ್ಲಿ ಕಡುಬು ಮಾಡೋದನ್ನು ನೋಡಿದ್ದೀರಾ ನೀವು, ಹೌದಲ್ವಾ? ಇದು ಉತ್ತರ ಕರ್ನಾಟಕದ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಸಾಮಾನ್ಯವಾಗಿ ಗೆಸ್ಟ್ಗಳು ಬಂದಾಗ, ಯಾರಾದರೂ ಮನೆಗೆ ಬಂದಾಗ ಕಂಪಲ್ಸರಿ ಸ್ವೀಟ್ ಮಾಡ್ತೀವಿ ನಾವು.
ಓಕೆ,
ಸ್ವೀಟ್ ಮಾಡಿ ಈಗ ಹೋಳಿಗೆ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಲೇಟಾಗಿಬಿಡುತ್ತೆ, ಬಂದಿರೋರಿಗೂ ಸಹಿತ ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ.
ತುಂಬಾ ಲೇಟ್ ಆಗ್ಬಿಡುತ್ತೆ.
ಹಾಗಾಗಿ ಇದನ್ನು ನಾವು ದಿಢೀರಂತ ಮಾಡ್ಬೋದು. ಸುಮಾರು ಒಂದು ಹತ್ತು ಹದಿನೈದು ನಿಮಿಷ ಇದ್ದರೆ ಚಪಾತಿಗಂತ ಹೆಂಗಿದ್ರು ಕಲಸಿರ್ತೀವಿ ನಾವು ಹಿಟ್ಟು, ಅದ್ರ ಜೊತೆಗೆ ಇದನ್ನು ಮಾಡಿಬಿಟ್ರೆ ಆಯಿತು. ನೋಡಿ, ಈ ಥರ ಪೂರಿಯನ್ನು ನಾವು ಲಟ್ಸ್ಕೋಬೇಕಾದ್ರೆ ಮಾಡಿರ್ತೀವಲ್ವ, ಆ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಮಾಡ್ಬೋದು, ಬೇಗನೂ ಮಾಡ್ಬೋದು.
ಇದು ಪಾಕ ತೆಗಿಬೇಕು, ಬೇಯಿಸ್ಕೋಬೇಕು ಅಂತ ಏನೂ ಇಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ತಲೆನೋವೇ ಇಲ್ಲ, ಪಾಕ ತೆಗೆಯೋದಿಲ್ಲ, ಏನಿಲ್ಲ ಅಲ್ವಾ?
ಈಗ ನಮ್ಮ ಕಡೆ ಕರ್ಜಿಕಾಯಿ ಮಾಡ್ತಾರೆ ಈ ತರ, ಈ ತರ ಪುಡಿ ಎಲ್ಲ
ಹಾಂ ಹಾಂ ಹೌದು ಹೌದು ಹಾಂ ಹೌದೌದು. ಕರ್ಚಿಕಾಯಿಗೆ ನಾವು ಮಾಡಿದ್ರೆ ಅದು ಬೆಲ್ಲ ಹಾಕೋದು, ಮೈದಾ ಯೂಸ್ ಮಾಡಿ.
ಮೈದಾ ಯೂಸ್ ಮಾಡ್ತೀವಿ.
ಇದು ಮೈದಾ ಇಲ್ಲ ಮೇಡಮ್, ಇದು ಮೈದಾ ಯೂಸೇ ಇಲ್ಲ, ಬರೀ ಗೋಧಿ ಹಿಟ್ಟು ಮಾತ್ರ. ಓಕೆನಾ? ಕೊಬ್ಬರಿ ಕಡುಬಿಗೆ ಇದೆಲ್ಲ ರೆಡಿ ಮಾಡ್ಕೊಂಡೇವಲ್ವಾ, ರೆಡಿ ಮಾಡ್ಕೊಂಡಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಸ್ವಲ್ಪ ಕೊ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಹಿಂಗೆ ಲಟ್ಟಿಸ್ತಾ ಇರೋದು. ಹಿಂಗೆ ಇಷ್ಟಿಷ್ಟು ನಾವು ಪೂರಿ ಯಾವ ಥರ ಮಾಡ್ತೀವಲ್ವ ಆ ಥರ ಲಟ್ಟಿಸ್ಕೊಂಡ್ಬಿಟ್ಟು ಇದಕ್ಕೆ ಇದ್ರ ಒಳಗಡೆ ಇದು ತುಂಬೋದು. ಇದನ್ನು ಓಕೆ, ಇದನ್ನು ಹೀಗೆ ಇದನ್ನು ಫೋಲ್ಡ್ ಮಾಡೋದು. ಓಕೆ, ಫೋಲ್ಡ್ ಮಾಡಿಬಿಟ್ಟು ಇಷ್ಟೇ ಈ ಥರ ಮಾಡ್ತಾ ಹೋದರೆ ಇದು ಕೊಬ್ಬರಿ ಕಡುಬು ರೆಡಿ ಆಗಿಬಿಡುತ್ತೆ. ಹಾಗೆಯೇ ಎಲ್ಲವೂ ಒಂದೊಂದಾಗಿ ಮಾಡ್ತಾ ಹೋಗಬೇಕು. ಇದು ಎಷ್ಟು ಸಾಫ್ಟಾಗಿರುತ್ತೋ ಹಿಟ್ಟು ಅಷ್ಟು ಸಾಫ್ಟಾಗಿ ಕೊಬ್ಬರಿ ಕಡುಬು ತಿನ್ನೋಕ್ಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ತಿನ್ನೋದಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ.
ಅಂದ್ರೆ ಇದು ಚಪಾತಿ ಹದಕ್ಕಿಂತ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಿ
ಸ್ವಲ್ಪ ಸಾಫ್ಟಾಗಿರುತ್ತೆ, ಸ್ವಲ್ಪ ಸಾಫ್ಟಾಗಿರುತ್ತೆ. ಚಪಾತಿ ಅಂದರೆ ತುಂಬ ಗಟ್ಟಿಯಾಗಿ ಕಲಸೋದಕ್ಕಿಂತಲೂ ಸಾಫ್ಟಾಗಿದ್ದರೆ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ, ಸಾಫ್ಟಾಗೇ ಇರುತ್ತೆ. ಇಲ್ಲಾಂದರೆ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಇದು ಆ್ಯಕ್ಚುಲಿ ನೀರಿನಲ್ಲಿ ಕುದಿಸೋದ್ರಿಂದ, ಕುದಿಸಿದ ಕಡುಬು ಅಂತಲೇ ಹೇಳೋದು ಇದಕ್ಕೆ. ಇದು ಎಣ್ಣೆಯಲ್ಲಿ ಕರಿಯೋದಿಲ್ಲ, ಎಣ್ಣೆಯಲ್ಲಿ ಕರೆದ್ರೆ ಕರ್ಚಿಕಾಯಿ ಅಂತ ಹೇಳ್ತೀವಿ. ಇದನ್ನು ನೀರಲ್ಲಿ ಬೇಯಿಸೋದು, ಬೇಯಿಸ್ಬಿಟ್ಟು ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಈ ಥರ ಸೇಮ್ ನೋಡೋಕ್ಕೆ ಕರ್ಚಿಕಾಯಿ ಥರನೇ ಇರುತ್ತೆ, ಅದೇ ಶೇಪಲ್ಲೇ ಇರುತ್ತೆ.
ಇದು ಒಂಥರ ಈಗ ಶ್ರಾವಣ ಮಾಸ ಬಂತಲ್ಲ ಮೇಡಮ್, ಶ್ರಾವಣ ಮಾಸದಲ್ಲಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಸಾಮಾನ್ಯವಾಗಿ ನಾಲ್ಕು ಸೋಮವಾರನೂ ಸಹಿತ ದೇವರಿಗೆ ನೈವೇದ್ಯ ಹಿಡಿಬೇಕು ಅಂತಂದರೆ ಈ ಕೊಬ್ಬರಿ ಕಡುಬು ಮಾಡೇ ನೈವೇದ್ಯ ಹಿಡಿಯೋದು ದೇವರಿಗೆ ಶ್ರೇಷ್ಠ ಅಂತ ಹೇಳಿ. ಅಷ್ಟೇ ಅಲ್ಲದೆ ಯಾರಾದರೂ ನೆಂಟರು ಬಂದರೆ, ಇಲ್ಲ ಯಾರಾದರೂ ಇಷ್ಟಪಟ್ಟರೆ ಮಾಡಿಕೊಡಿ ಅಂತ ಕೇಳಿದರೆ, ಯಾಕಂದರೆ ತುಂಬ ಜನ ಇದನ್ನು ಮಾಡಿಕೊಡಿ ಅಂತ ಕೇಳಿಬಿಟ್ಟು ತಿಂತಾರೆ, ಇಷ್ಟ ಆಗಿರುತ್ತಲ್ವ. ಈಗ ಬೇರೆ ಕಡೆ ಸಿಟಿಗಳಲ್ಲೆಲ್ಲ ಹೋಗಿರ್ತಾರೆ ಜನ, ಅವರುಗಳಿಗೆ ಅಲ್ಲೆಲ್ಲ ಸಿಟಿ ಫುಡ್ಡು ತಿಂದು ಸಾಕಾಗಿ ಹೋಗಿರುತ್ತೆ. ಅಂಥವರೆಲ್ಲ ಮನೆಗೆ ಬಂದುಬಿಟ್ಟು ನಮಗೆ ಕೊಬ್ಬರಿ ಕಡುಬು ಮಾಡಿಕೊಡಿ ಸ್ಪೆಷಲಾಗಿ ಅಂತಲೇ ಕೇಳ್ತಾರೆ. ಇದು ಒಟ್ಟಾರೆಯಾಗಿ ನಮಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಈಗ ನಿಮ್ಮ ಹವ್ಯಾಸಗಳೇನು?
ಮೇಡಮ್, ನನ್ನ ಹವ್ಯಾಸಗಳು, ಮುಂಚೆ ನಾನು ಟೀಚರಾಗಿ ವರ್ಕ್ ಮಾಡಿದ್ದೆ ಅಂತ ಹೇಳಿದ್ನಲ್ವಾ. ನನಗೆ ಕನ್ನಡ ಅಂದರೆ ಉಸಿರು. ಕನ್ನಡ ಹೆಸರೇಳಿನೇ ನಾನು ಬದುಕ್ತೀನಿ. ಈಗ ಪ್ರೆಸೆಂಟ್ ನಾನು ಹೌಸ್ ವೈಫಾಗಿ ಮನೇಲಿ ಇದ್ದೀನಿ ಅಂತಂದರೂ ಸಹಿತ ನನಗೆ ಕನ್ನಡ ಅಂದರೆ ಉಸಿರು. ಈಗಲೂ ಸಹಿತ ಮಕ್ಕಳು ಏನಾದರೂ ಬಂದುಬಿಟ್ಟು ಕನ್ನಡ ಹೇಳ್ಕೊಡಿ ಅಂತಂದರೆ ನಾನು ಕನ್ನಡ ಹೇಳ್ಕೊಡ್ತೀನಿ. ಗ್ರಾಮರ್ ಆಗಿರ್ಬೋದು, ಹಳೆಗನ್ನಡ ಆಗಿರ್ಬೋದು. ಹಾಗಾಗಿ ನನಗೆ ಕನ್ನಡ ಇಂಟ್ರೆಸ್ಟ್ ಇರೋದ್ರಿಂದ ಕತೆ ಕವನಗಳು ಬರೆಯೋದು ಅಂದರೆ ನನಗೆ ತುಂಬಾ ಇಷ್ಟ. ಮೊದಲಿಂದ ನಾನು ಕಾಲೇಜಲ್ಲಿ ಓದಬೇಕಾದ್ರೆ ಕಾಂಪಿಟೇಷನ್ಗಳನ್ನು ಇಡೋರು, ಹನಿಗವನಗಳ ಸ್ಪರ್ಧೆ ಅಂತ ಇಡೋರು. ಆವಾಗ ಹೇಳೋರು ನಮಗೆ ಕಾಲೇಜಲ್ಲಿ ಲೆಕ್ಚರ್ಸ್ ಎಲ್ಲ, ನಿಮ್ಗೆ ಯಾರಿಗಾದರೂ ಕವನಗಳು ಬರೆಯೋದು ಇಷ್ಟ ಇದ್ದರೆ ಅಂಥವ್ರಿಗೊಂದು ಒಳ್ಳೆಯ ಅವಕಾಶ ಇದೆ, ವೇದಿಕೆ ಕೊಟ್ಟಿದ್ದೀವಿ ನಾವು, ಯಾರಾದರೂ ಬಳಸ್ಕೋಬೋದು ಅಂತ ಹೇಳಿದಾಗ ನಮ್ಮಲ್ಲೇ ಕಾಂಪಿಟೇಷನು, ಓ ಬರಿಬೋದಲ್ಲ ನಾವು, ಯಾಕಂದರೆ ಕನ್ನಡ ಅಂದರೆ ನನಗೆ ತುಂಬ ಇಷ್ಟ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಯಾವುದೋ ಒಂದು ವಿಷಯ ತೊಗೊಳ್ಳೋದು, ಅದಕ್ಕೆ ಇದೇ ವಿಷಯ ಅಂತೇನಿಲ್ಲ. ಹನಿಗವನ ಅಂದರೆ ಚಿಕ್ಕದಾಗಿ ಬರೆಯೋದು, ಅರ್ಥವತ್ತಾಗಿರಬೇಕು, ಆಮೇಲೆ ಪ್ರಾಸಪದಗಳಿರ್ಬೇಕು ಅದರಲ್ಲಿ. ಹಾಗಾಗಿ ನಾನು ಒಂದೊಂದು ವಿಷಯವನ್ನು ತೊಗೋತಿದ್ದೆ. ನಾನು ಸಾಮಾನ್ಯವಾಗಿ ನಮ್ಮ ತಾಯಿ ಮನೆ ಕಡೆ ಒಂದು ಸ್ವಲ್ಪ ಬಡತನ, ಹಾಗಾಗಿ ನಾನು ಬಡತನ ಅನ್ನುವಂಥ ವಿಷಯವನ್ನೇ ಫಸ್ಟ್ ನಮ್ಮ ತಾಯಿ ಮನೆಯಿಂದಲೇ ಶುರು ಮಾಡಬೇಕು ನಾನು ಆ ವಿಷಯ ಅಂತ ಹೇಳಿ ಅದನ್ನೇ ಟಾಪಿಕನ್ನು ತೊಗೊಂಡು ಬಡತನ ಅಂತೇಳಿ ನನ್ನ ಕವನದ ಶೀರ್ಷಿಕೆ ಕೊಟ್ಟೆ ನಾನು. ಕೊಟ್ಬಿಟ್ಟು ಅದನ್ನು ನಾನು ನಾಲ್ಕು ಸಾಲುಗಳಲ್ಲಿ ಅರ್ಥವತ್ತಾಗಿ ಅದನ್ನು ಹಿಡಿದಿಟ್ಟೆ ನಾನು. ಹೇಗೆ ಅಂದರೆ ನೋಡಿ, ನನ್ನ ಕವನದ ಶೀರ್ಷಿಕೆ ಬಡತನ. ನಮಗೆ ಕಾಡಿದೆ ಬಡತನ, ನಮಗೆ ಕಾಡಿದೆ ಬಡತನ, ಆದರೂ ನಮ್ಮ ಮನ ಸಿರಿತನ, ಆದರೂ ನಮ್ಮ ಮನ ಸಿರಿತನ, ಸಿರಿತನವಿರಲಿ ಎಂದಿಗೂ ಹೀಗೆ ಕೊನೆತನ, ಸಿರಿತನವಿರಲಿ ಎಂದಿಗೂ ಹೀಗೆ ಕೊನೆತನ, ಕೂಡಿ ಬಾಳಲಿ ಎಂದೆಂದಿಗೂ ನಮ್ಮ ಮನೆತನ.
ವಾ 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 ವಾ, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿ ಬರ್ದಿದ್ದೀರಾ.
ಕೂಡಿ. Thank you madam. ಹಾಗಾಗಿ ನಾನು ಸಾಮಾನ್ಯವಾಗಿ ಸ್ಪೀಚು ಸ್ಪೀಚಲ್ಲೂ ಅಷ್ಟೇ, ನನಗೆ ಸ್ಪೀಚ್ ಮಾಡೋದಂದರೆ ತುಂಬ ಇಷ್ಟ, ನನಗೆ ಆ್ಯಂಕರಿಂಗ್ ಮಾಡೋದಂದರೆ ತುಂಬ ಇಷ್ಟ. ಮೊದಲಿಂದನೂ ಕಾಲೇಜ್ ಲೆವೆಲಲ್ಲಿಯೇ ನಾನು ತುಂಬ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾ ಇದ್ದೆ. ಯಾವುದೇ ಭಾಗವಹಿಸಿದ್ರು, ಇವೆಂಟಲ್ಲಿ ಭಾಗವಹಿಸಿದ್ರು ನನಗೆ ಕಂಪಲ್ಸರಿ ಪ್ರೈಸ್ ಬರ್ತಾನೆ ಇತ್ತು. ಫಸ್ಟ್ ಪ್ರೈಸು ಅಂತ ಹೇಳ್ಕೊಳ್ಳಲ್ಲ, ಒಟ್ಟಾರೆ ಫಸ್ಟು ಸೆಕೆಂಡು ತರ್ಡು ಸಾಮಾನ್ಯವಾಗಿ ಫಸ್ಟ್ ಪ್ರೈಸ್ಗಳನ್ನೇ ನಾನೇ ಗಿಟ್ಟಿಸ್ಕೊಳ್ತಾ ಇದ್ದೆ. ಹಾಗೆ ನಾನೇನಾದರೂ ಕಾಲೇಜ್ಗೆ ಹೋಗಿರಲಿಲ್ಲ ಅಂದರೆ ಅವಾಗ ಏನಾದರೂ ಸ್ಪರ್ಧೆಗಳಿಟ್ಟರೆ ನಮ್ಮ ಫ್ರೆಂಡ್ಸ್ಗಳಿಗೆ ಭಾರಿ ಖುಷಿ ಆಗ್ತಿತ್ತು, ಓ ಇವತ್ತು ಇಂದಿರಾ ಬಂದಿಲ್ವಲ್ಲ, ಆ ಪ್ರೈಸ್ ನಾನು ತೊಗೋಬೋದು ಅಂತೇಳಿ. ಆ ಥರ ಕಾಂಪಿಟೇಟರ್ಸ್ ಆಗಿ ನಾನು ಕಾಲೇಜ್ ದಿನಗಳನ್ನು ನಾನು ಮರೆಯೋದೇ ಇಲ್ಲ ಮೇಡಮ್. ತುಂಬ ಚೆನ್ನಾಗಿ ನಮ್ಮ ಕಾಲೇಜ್ ಲೆಕ್ಚರ್ಸ್ಗಳೆಲ್ಲ ಹೇಳ್ಕೊಡ್ತಿದ್ರು ಸಬ್ಜೆಕ್ಟನ್ನು. ಹಾಗಾಗಿ ತುಂಬ ಚೆನ್ನಾಗಿಯೇ ನಾವು ಸ್ಟಡಿ ಮಾಡಿದ್ವಿ.
ಆಮೇಲೆ ಬಿ ಎಡ್ ಓದಬೇಕು ಅನ್ನುವಂಥ ಆಸೆ. ಬಿ ಎಡಲ್ಲಿ ಇದ್ದಾಗ್ಲೂ ಸಹಿತ ಹಾಗೇನೆ ಈ ಅದರ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತಲ್ವ, ಅದರ್ಸ್ ಆ್ಯಕ್ಟಿವಿಟೀಸ್ಗಳಲ್ಲಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಟ್ಯಾಲೆಂಟನ್ನು ಆಚೆ ತರಬೇಕು ಅಂತೇಳಿ ಕತೆಗಳು, ಕವನಗಳು, ಡ್ರಾಯಿಂಗ್ ಕಾಂಪಿಟೇಷನ್, ಹೀಗೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದರು. ನಮಗೆ ಯಾವುದು ಇಂಟ್ರೆಸ್ಟ್ ಇತ್ತೋ ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಹಾಗೆ ನಮ್ಮ ಮನೇಲಿ ನಮ್ಮ ಅಣ್ಣನ ಮಗ ಒಂದು ಚಿಕ್ಕ ಪಾಪು, ಅವನು ತುಂಬ ಚೆನ್ನಾಗಿದ್ದ ನೋಡೋಕ್ಕೆ, ಕಪ್ಪಗಿದ್ರು ಸಹಿತ ತುಂಬ ಲಕ್ಷಣವಾಗಿದ್ದ. ಆ ಮಗುವನ್ನು ನೋಡಿಬಿಟ್ಟು ನಾನು ಒಂದು ಮಗು ಅಂತ ಶೀರ್ಷಿಕೆ ಕೊಟ್ಟು ಎರಡನೇ ಕವನ ನಾನು ಅದು ಬರೆದಿರೋದು ಮಗು. ನನ್ನ ಕವನದ ಶೀರ್ಷಿಕೆ ಮಗು. ನಾ ಮನೆಯಲ್ಲಿದೆ ಒಂದು ಮಗು, ಅದರ ಮುಖದಲ್ಲಿ ಸದಾ ನಗು. ಮನೆಯಲ್ಲಿದೆ ಒಂದು ಮಗು, ಅದರ ಮುಖದಲ್ಲಿ ಸದಾ ನಗು. ಗಿಳಿಯ ಹಾಗಿದೆ ಅದರ ಮೂಗು, ಗಿಳಿಯ ಹಾಗಿದೆ ಅದರ ಮೂಗು, ಮನೆಯ ತುಂಬೆಲ್ಲ ಅದರದೇ ಸೊಬಗು, ಮನೆಯ ತುಂಬೆಲ್ಲ ಅದರದೇ ಸೊಬಗು. ನಾನು ಎರಡನೇದಾಗಿ ಬರೆದಿರ್ತಕ್ಕಂಥ ಒಂದು ಸಣ್ಣ ಹನಿಗವನಗಳಲ್ಲಿ ಈ ಥರ ಕವನಗಳನ್ನು ನಾನು ಬರಿತಾ ಬರಿತಾ ಹೋಗಿ ದೊಡ್ಡ ದೊಡ್ಡ ಕವನಗಳು ಸುಮಾರು ಒಂದು ಇನ್ನೂರು ಮುನ್ನೂರು ಕವನಗಳನ್ನು ಬರೆದ ಮೇಡಮ್. ನಾನು ಕತೆಗಳನ್ನು ಬರೆಯೋದು ಹವ್ಯಾಸ ಮಾಡ್ಕೊಂಡಿದ್ದೆ. ನಾನು ಕತೆನೂ ಸಹಿತ ಬರೆದಿದ್ದೀನಿ. ಆಮೇಲೆ ಚಂದನ ಟಿ ವಿಗಳಲ್ಲೆಲ್ಲ ಸಹಿತ ಹನಿಗವನ ಸ್ಪರ್ಧೆಗಳಿದ್ದಾಗ ಭಾಗವಹಿಸಿದ್ದೀನಿ. ಕತೆಗಳಿದ್ದಾಗ ನಾನು ಮುಂಚೆ ಗುಲ್ಬರ್ಗ ಆಕಾಶವಾಣಿಯಲ್ಲಿ ನಿರೂಪಕಿಯಾಗಿ ನನಗೆ ಸೆಲೆಕ್ಷನ್ ಆಗಿತ್ತು. ಅಲ್ಲಿಯೂ ಸಹಿತ ನಾನು ಟ್ರೈನಿಂಗನ್ನು ತೊಗೊಂಡೆ. ಆಮೇಲೆ ಮದುವೆ ಆದಮೇಲೆ ನಾವು ಈ ಕಡೆ ಬಂದುಬಿಟ್ವಿ. ಅದೆಲ್ಲವೂ ಒಂದು ಹಂತಕ್ಕೆ ತ ಬಿಟ್ಬಿಟ್ಟೆ. ಆಮೇಲೆ ಟೀಚರಾಗಿ ನಾನು ವರ್ಕ್ ಮಾಡಿದಾಗ ಆವಾಗಲೂ ಸಹಿತ ಮಕ್ಕಳಿಗೆ ನಾನು ಹುರಿದುಂಬಿಸ್ತಾ ಇದ್ದೆ ಕನ್ನಡ. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಅಂದರೆ, ಕನ್ನಡ ಶಾಲೆಗಳು ಅಂತ ಅಂದರೆ ಒಂಥರ ಕೀಳರಿಮೆ ಬರ್ತಾ ಇದೆ, ಪೇರೆಂಟ್ಸ್ಗಳಲ್ಲೇ ಫಸ್ಟ್ ಬರ್ತಾ ಇದೆ. ಇಂಗ್ಲೀಷ್ ಮೀಡಿಯಮ್ ಶಾಲೆಗಳನ್ನು ಅವರು ಜಾಸ್ತಿ ಒತ್ತು ಕೊಟ್ಟು ಮಕ್ಕಳಿಗೆ ಓದಿಸ್ಬೇಕು ಅನ್ನುವಂಥದ್ದು ಆಗ್ತಾ ಇದೆ.
ನೆಕ್ಸ್ಟ್ ಏನು ಮಾಡೋದು?
ಮೇಡಮ್ ಈಗ ಇದನ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಅಂದರೆ ಕೊಬ್ಬರಿ ಕಡುಬು ರೆಡಿ ಆಯಿತು. ಈಗ ಬೇಯಿಸೋದೊಂದೇ ಬಾಕಿ ಇದೆ ಮೇಡಮ್. ಅಲ್ಲಿ ಕುಕ್ಕರ್ ಇದೆ, ಕೊಡ್ತೀರಾ? ನೋಡಿ, ಈ ಕುಕ್ಕರಲ್ಲಿ, ಕುಕ್ಕರ್ ತಳದಲ್ಲಿ ನೀರು ಹಾಕಬೇಕು. ಒಂದಿಷ್ಟು ನೀರು, ಒಂದು ಗ್ಲಾಸ್ ನೀರಿದೆ, ನೀರು ಹಾಕಿಟ್ಟಿದ್ದೀನಿ ಇದಕ್ಕೆ. ಈಗ ಇದನ್ನು ನಾವು ಆನ್ ಮಾಡ್ಕೊಳ್ಳೋಣ ನೋಡಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು ಮೇಡಮ್. ಇದು ಕೊಬ್ಬರಿ ಕಡುಬು ಮಾಡ್ತಕ್ಕಂಥದ್ದು ಒಂದು ಪಾತ್ರೆನೇ ಇದು. ಇದಕ್ಕೆ ಒಂಚೂರು ಎಣ್ಣೆ ಸವರಬೇಕು ಹೀಗೆ, ಅಂದರೆ ಆ ಕಡುಬು ಇದಕ್ಕೆ ಮೆತ್ತದಿಲ್ಲ, ಬೇಯಿಸ್ತಾ ಇರ್ತೀವಲ್ವ, ಅದು ಒಂಥರ ಜಿಗಿಟ ಅದು ಹತ್ತಿಬಿಡುತ್ತೆ. ಅದಕ್ಕೆ ಈಗ ಎಣ್ಣೆ ಸವರಿದ್ದೀನಿ. ಈಗ ಇದನ್ನು ನಾವು ಒಂದೊಂದಾಗಿ ಆ ಪಾತ್ರೆಗೆ ಜೋಡಿಸ್ತಾ ಹೋಗೋಣ. ಹೀಗೆ ನೋಡಿ, ಹೀಗೆ ಇದು ಒಂದೊಂದಾಗಿ ಜೋಡಿಸ್ತಾ ಹೋಗಿ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು, ಇದು ಬೇಯಿಸಿರೋ ಕಡುಬು ಅಂತಲೇ ಹೇಳೋದು. ನೋಡಿ, ಇಷ್ಟನ್ನು ನಾವು ಮೊದಲು ಒಂದು ರೌಂಡು ಬೇಯಿಸ್ಬಿಡೋಣ. ನೋಡಿ, ಈ ಥರ ಎಲ್ಲವೂ ಈಗ ಜೋಡಿಸಿದ್ದೀವಿ ನೀಟಾಗಿ. ಓಕೆ, ಇದನ್ನೀಗ ನೀರು ಕೆಳಗಡೆ, ಇದಕ್ಕೇನು ಗ್ಯಾಸ್ಕೆಟು ಹಾಕಂಗಿಲ್ಲ ಮತ್ತು ವಿಜಲು ಹಾಕಂಗಿಲ್ಲ, ಸುಮ್ಮನೆ ಹಾಗೆ ಮೇಲೆ ಅದು ಕವರ್ ಮಾಡೋದು ಆ ಥರ. ಅದನ್ನು ಒಂದು ಐದು ನಿಮಿಷ ಆದರೆ ಸಾಕು, ಅದು ಬೇಯುತ್ತೆ. ನಿಧಾನ ಉರಿಯಲ್ಲೂ ಇಡ್ಬೋದು, ಇಲ್ಲ ಸ್ಪೀಡಾಗಿ ಇಡ್ಬೋದು.
ಓಕೆ, ಇನ್ನು ಐದು ನಿಮಿಷದಲ್ಲಿ ಕೊಬ್ಬರಿ ಕಡುಬು ರೆಡಿ ಇರುತ್ತೆ.
ಹಾಂ, ಕೊಬ್ಬರಿ ಕಡುಬು ರೆಡಿ ಆಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಅನ್ನೋದ್ರೊಳಗಾಗಿ ಕೊಬ್ಬರಿ ಕಡುಬು ರೆಡಿಯಾಗಿರುತ್ತೆ. ತುಪ್ಪದಲ್ಲಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಒಂಚೂರು ಉಪ್ಪಿನಕಾಯಿ ಹಚ್ಕೊಂಡು ತಿನ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಓ, ಸ್ವೀಟ್ ಜೊತೆ ಉಪ್ಪಿನಕಾಯ.
ಹಾಂ, ಸ್ವೀಟು ಮತ್ತು ಉಪ್ಪಿನಕಾಯಿ ಅಂದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ಹಪ್ಪಳ ಬೇಕಾದರೆ ಹಪ್ಪಳಗಳು ಹಾಕೋಬೋದು, ಹಾಗೆ ಚೆನ್ನಾಗಿರುತ್ತೆ. ನೋಡಿ ಮೇಡಮ್, ಈಗ ಬೆಂದಿರುತ್ತೆ, ಒಂದು ಐದು ನಿಮಿಷ ಸಾಕು, ಓಕೆನಾ? ನೋಡಿ ಈ ಥರ ಬೆಂದಾಗಿದೆ, ಓಕೆನಾ? ಅದು ಬೆಂದಿದೇನೋ ಅಥವಾ ಇಲ್ಲ ಅಂತ ನಾವು ಚೆಕ್ ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ತಣ್ಣೀರಿಂದಲೇ ಈ ಥರ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಒಂಚೂರು ಹತ್ತೋದಿಲ್ಲ ನೋಡಿ. ಆವಾಗ ಅದು ಬೆಂದಿದೆ ಅಂತಲೇ ಅರ್ಥ. ಮೇಡಮ್ ನೋಡೋಣ, ಈಗ ರೆಡಿಯಾಗಿದೆ ಕೊಬ್ಬರಿ ಕಡುಬು. ನೋಡಿ ಈಗ ಈ ಥರ ಆಗಿದೆ ಅಲ್ವಾ? ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಚಿಮುಕಿಸೋಣ, ನೀರು ಹಾಕೋಣ ಇದಕ್ಕೆ. ಹೀಗೆ ಒಂದು ಸ್ವಲ್ಪ ನೀರು ಹಾಕಿದರೆ ಒಂದೊಂದಾಗಿ ತೆಗಿತಾ ಹೋಗೋಣ. ಹೀಗೆ ನೋಡಿ, ಒಂದು ಹತ್ತು ನಿಮಿಷ ಟೈಮ್ ಆದರೆ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಮೇಡಮ್, ಇಲ್ಲಿ ತಳಕೆ ಯಾವುದು ಏನೂ ಹತ್ತಿಲ್ಲ. ಮತ್ತು ನಾವು ಅದನ್ನು ಇನ್ನೊಂದು ರೌಂಡ್ ಹಾಕ್ಬೋದು ಹಾಗೆ. ನೋಡಿ ಈಗ ಕೊಬ್ಬರಿ ಕಡುಬು ರೆಡಿಯಾಗಿದೆ. ಅದನ್ನು ತುಪ್ಪದ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಮನೆ ತುಪ್ಪ, ಅಂದರೆ ಬೆಣ್ಣೆ ತಂದುಬಿಟ್ಟು ಕಾಯಿಸಿರೋದು, ನಿನ್ನೆ ಕಾಯಿಸಿದ್ದೀನಿ ಮೇಡಮ್ ಈ ತುಪ್ಪ. ಈ ತುಪ್ಪ ಹಾಕೊಂಡು ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ ನನಗೆ ಹೇಳಿ ತಿಂದ್ಬಿಟ್ಟು.
ನಮ್ಮ ಕನ್ನಡ ಟೀಚರ್ ಇಂದಿರಾ ಅವರು ಇವತ್ತು ಬಿಜಾಪುರ್ ಸ್ಪೆಷಲ್ಲು ಕೊಬ್ಬರಿ ಕಡುಬನ್ನ ಮಾಡ್ಕೊಟ್ಟಿದ್ದಾರೆ. ನನಗಂತೂ ನೋಡೋದಕ್ಕೆ ಒಳ್ಳೆ ಮೋಮೋಸ್ ತರ ಕಾಣಿಸ್ತಾ ಇದೆ. ನೋಡೋಣ, ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ ಹೇಳ್ತೀನಿ.
ನೋಡಿ ಮೇಡಮ್, ಟೇಸ್ಟ್ ನೋಡಿಬಿಟ್ಟು ಹೇಳಿ ಹೇಗಾಗಿದೆ ಅಂತ. ಚೆನ್ನಾಗಿದೆನಾ ಮೇಡಮ್?
ಹ್ಮ್
thank you.
ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ನಿಸ್ತಾ ಇದೆ.
ಹೌದು madam, okay, thank you madam, thank you.
ಕೊಬ್ಬರಿ, ಬೆಲ್ಲ, ಇದು ಗೋಧಿ ಹಿಟ್ಟಲ್ಲಿ ಮಾಡಿರೋದು ಅಂತಾನೆ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಹಾಂ ಮೇಡಮ್, ಅದೇ ಸಾಮಾನ್ಯವಾಗಿ ಇಲ್ಲಿ ಕಡುಬು ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಗಣೇಶನಿಗೆ ಮೋದಕ ಅಂತ ಮಾಡ್ತಾರಲ್ವಾ.
ಹೌದು,
ನಾವು ಸಾಮಾನ್ಯವಾಗಿ ಚಪಾತಿ ಹಿಟ್ಟಲ್ಲೇ ಮಾಡೋದು ಚಪಾತಿ. ಅದಕ್ಕೆ ಒಂದು ಸ್ವಲ್ಪ ಸಾಫ್ಟ್ ಆಗಿದ್ರೆ ಸಾಫ್ಟ್ ಆಗಿರುತ್ತೆ. ಸಾಫ್ಟ್ ಆಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ.
ಹತ್ತು ಕಡುಬು ಆದರೂ ತಿಂತಾರೆ. ಹತ್ತು ಕಡುಬು ತಿಂದಾಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಓ ನಾವು ಕಡುಬು ತಿಂದಿದ್ದೀವಿ ಅಂತ. ಒಂದು ಎರಡು ತಿಂದರೆ ಅನ್ಸಲ್ಲ, ಅದು ತುಪ್ಪ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಇಂದಿರಾ ಅವರೇ, ಇವತ್ತು ನಮಗೋಸ್ಕರ ನೀವು ಕೊಬ್ಬರಿ ಕಡುಬನ್ನ ಮಾಡಿಕೊಟ್ಟಿದ್ದೀರಾ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಮ್ಮ ಕಡೆಯಿಂದ ನಿಮಗೆ ಒಂದು special gift ತಗೊಳ್ಳಿ.
Okay madam, thank you. ನನ್ನ ಮಗ ಶ್ರೀಗುರು ಅಂತೇಳಿ.
Hi, thank you so much ma'am.
hi ಅಕ್ಕ. Welcome ma'am.
ನೋಡಿದ್ರಲ್ಲ ಇವರ ಕೈರುಚಿ ಹೇಗಿತ್ತು ಅಂತ. ನಿಮಗೂ ನಿಮ್ಮ ಕೈರುಚಿನ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಆಸೆ ಇದೆಯಾ? ಹಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಮ ಮನೇಲಿರ್ತೀವಿ.